ಅಂತ ಕೇಳ್ಕೊಂಬರ್ಲಿಕ್ಕೆ ಹೊಂಟೀನಿ. ನೀನು ಬರ್ತಿದ್ರ ಬಾಲ ಮಠದ ಕಡೆ ಹೋಗೋಣ.
ಅಲ್ಲ, ನಾನು ಅಲ್ಲೇ ಹೊಂಟೀನಿ. ನನಗೂ ಅಕ್ಕಮ್ಮ ಫೋನ್ ಮಾಡಿದ್ರು, ಮೆಸೇಜ್ನು ಬಂದದ. ಏನೋ ವಿಶ್ವಗುರುಗಳ ಆ, ಏನೋ ನಾ ಹೇಳಿದ್ದು ನೆನಪು ನನಗೆ.
ಇರ್ಲಿ ಇರ್ಲಿ.
ವಿಜಯೋತ್ಸವ, ವಿಶ್ವಗುರುಗಳ ವಿಜಯೋತ್ಸವ ಅಂತ ಹೇಳಿ ಇಲ್ಲೇ ಇದನ್ನ ಪ್ರೋಗ್ರಾಮ್ ಮಾಡ್ಲಿಕತ್ತಾರಂತ.
ಹ್ಮ್. ಹಾ.
ಮಧ್ವನವಮಿದು ಉತ್ಸವ ಮಾಡ್ಲಿಕತ್ತಾರ.
ಹೌದಾ? ಹಾ ಹಾ ಹಾ.
ಅದಕ್ಕೆ ಬಹಳಷ್ಟು ಪ್ರೋಗ್ರಾಮ್ ಅಂತ ಮತ್ತ ಏನೇನ್ ಮಾಡ್ಲಿಕತ್ತಾರ ಅಂದ್ರ, ಮತ್ತ ನೂರ ಎಂಟು ಪವಮಾನ ಹೋಮ ಮಾಡ್ಲಿಕತ್ತಾರ.
ಹೌದಾ?
ಆಮೇಲೆ ಮಧು ಅಭಿಷೇಕ ಮಾಡ್ಲಿಕತ್ತಾರ.
ಹಾ
ಆಮೇಲೆ ಗುರುಗಳು ಸತ್ಯಾತ್ಮ ತೀರ್ಥರು ಬರ್ಲಿಕತ್ತಾರವ, ಸಾವಿರದ ಎಂಟು ಸತ್ಯಾತ್ಮ ತೀರ್ಥರು.
ಹಾ ಹಾ ಹಾ.
ಆಮೇಲೆ ಅವರಿಂದ ತೀರ್ಥ ಪ್ರಸಾದ, ಆಮೇಲೆ ದಿಗ್ವಿಜಯ ರಾಜರ ಪೂಜಾ ಅದೆಲ್ಲ ಆಗ್ತದ. ಅದು ಆದ್ಮೇಲೆ ಸಂಜೆ ಮುಂದೆ ಶೋಭಾಯಾತ್ರೆ ಅದಂತ.
ಹೌದಾ? ಹಾ ಹಾ
ಇವೆಲ್ಲ ಪ್ರೋಗ್ರಾಮ್ ಅವ ಅಂತ. ಇವು ಅಲ್ಲದೆ ವಾರಾನ್ಗಟ್ಲೆ ಎಲ್ಲ ಸಾಂಸ್ಕೃತಿಕ ಪ್ರೋಗ್ರಾಮ್ ಮಾಡ್ಲಿಕತ್ತಾರಂತ.
ಹಾ. ಹೌದಾ?
ಆ ಪ್ರೋಗ್ರಾಮ್ದೊಳಗ ನಮ್ಮ ಶ್ರೀನಿವಾಸ ಭಜನಾ ಮಂಡಳದವರು ಒಂದ್ ಸಣ್ಣ ನಾಟಕ ಮಾಡ್ಬೇಕಂದ್ರ ಲಘು ಹರಟೆ ಮಾಡ್ಲಿಕತ್ತಾರ, ವಿವಾಹ ಅಂತ ಹೇಳಿ.
ಹಾ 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 ಹಾ. ಹೌದೇನಾ? ಹೌದಾ?
ಹ್ಮ್ ಅದಕ್ಕ ಮಾಡ್ಲಿಕತ್ತಾರಂತ, ನೋಡೋಣಂತ.
ಹ್ಞೂ.
ನಡಿ ನಡಿ, ಹೋಗ್ ಬರೋಣ.
ಏ, ನಾನು ಬಂದ್ ಚಲೋ ಮಾಡಿದ್ನವ, ಭಾಗವಹಿಸ್ಲಿಕ್ಕೆ ಅನುಕೂಲ ಆತು. ಹೆಂಗ್ ಹರಟಿ ಹೊಡಿತಾರಂತ ನೋಡೋಣ ಬಾಲ ರಾಧಾ, ಹೋಗುಣ್ ಬಾ.
ನಡಿ ನಡಿ, ಹೋಗೋಣ.
ಹ್ಮ್.
ಆಚಾರ್ಯ, ಅರೆ ವಾ ವಾ, ಭಾಳ ಚಲೋ ಮಾಡಿದ್ರಿ ಬಂದು.
ಅಯ್ಯ, ಎಲ್ಲಾರು ಬಂದು ಬಿಟ್ಟಾರ, ಕೂತ್ ಬಿಟ್ಟಾರ.
ಚಲೋ.
ತಿರುಗಿ ಆರಾಟ ಚಾಲು ಮಾಡ್ಬಿಡೋಣ.
ಮಂದಿ ಲೇಟಾಗಿ ಬಂದ್ರೆ ಏನು ಮಾಡ್ತಾರೆ ಮತ್ತೆ ಅವ್ರು?
ಐ ರಾಧಾ, ಎಲ್ಲಾರು ಬಂದ್ ತಯಾರಾಗಿ ಕೂತೇ ಬಿಟ್ಟಾರಲ್ಲ. ನಾನು ತಯಾರಾಗಿ ನಂಗಾರ ಹೆಂಗ್ ಮಾತಾಡೋಣ?
ಕೂಡ್ ಕೂಡ್.
ಮಾತಾಡೋಣ ಅಂತ ಒಂದೆರಡು ಮದ್ವಿ ಬಗ್ಗೆ.
ಹಾ.
ಅಂದದ ಹಾಸಿಗೆ.
ಅಯ್ಯೋ ಭೂದೇವಿ, ಎಲ್ಲಾರು ಬಂದು ಕೂತಾರ, ಮತ್ ನೀನು ಬಂದಿ. ಹಲೋ ಹಲೋ ಭೂದೇವಿ, ಎಲ್ಲಾರು ಬಂದಾರ, ನೀನು ಬಂದಿ, ಅಷ್ಟರು ಬಂದಾರ. ಒಂಚೂರು ಶೋಭಾನ ಹಾಡೋಣ ಅನ್ನೋಣ, ಹಾಡು ಹರಟಿ ಹೊಡೆಯೋದಕ್ಕಿಂತ.
ನೂರ ಎಂಟು ಇದ್ರದ್ದದ, ಅದಕ್ಕಿಂತ ಸಂಕ್ಷಿಪ್ತ ಪುರಂದಾಸರು ಬರ್ದಿದ್ದೊಂದದಲ್ಲ ಐದು ನುಡಿದು, ಅದನ್ನ ಅನ್ನೋನೇನ್ರಿ ಎಲ್ಲಾರು? ಎಲ್ಲಾರು ಎಲ್ಲಾರು ಅನ್ನೋಣ.
ಯಪ್ಪಿ, ಕೆಳಗೆ ಕೊಡು.
ಸಾಗೈ ಗುರುರಾಜನಿಗೆ ವೆಂಕಟವೆಂಬಾನ ಶೋಭಾನವೆನ್ನಿ ಅಂದು ಕಿರಾಂಬುದಿ ಮೊದಲಾಗಿ ಇಂದಿರೆ ಹರುಷದಿಂದುರಿಸಿ ಬಂದು ಕಂದರ್ಪ ಕೋಟಿ ಲಾವಣ್ಯ ಮೂರುತಿಯಾದ ಮಂದಾರ ಮಾಲೆಯ ಹಾಕಿದ ದೇವಗೆ ಶೋಭಾನ ಶೋಭಾನ ಶೋಭಾನವೆನ್ನೀರೆ ಮುದೇವಿಯರಸ ವೆಂಕಟರಾಯಗೆ. ಜನಕನ ಮನೆಯಲ್ಲಿ ರಾಜಾದಿರಾಜರು ಎಣಿಕೆ ಇಲ್ಲದಲೇ ಬರುತ್ತಿರಲು ಸನಕಾದಿ ವಂದನ ಸಂತೋಷದಿ ಜಾನಕಿ ಮಾಲೆಯ ಹಾಕಿದ ರಾಮಗೆ ಶೋಭಾನ ಶೋಭಾನ ಶೋಭಾನವೆನ್ನೀರೆ ಭೂದೇವಿಯ ರಸ ವೆಂಕಟರಾಯಗೆ. ಕುಮೇನಮ್ಮ ಚಂದುವೈನ ಎಂದು ಮುಕುಂದ ತ್ಯಾಜರನ್ನ ಮಂದುರಲು ಅಗಿ ಬಕುಲ ವತ್ಸಲನನ್ನು ಕಂಡು ಸಂತೋಷದಿ ರುಕ್ಮಿಣಿ ಮಾಲೆಯ ಹಾಕಿದ ಕೃಷ್ಣಗೆ ಶೋಭಾನ ಶೋಭಾನ ಶೋಭಾನವೆನ್ನೀರೆ ಭೂದೇವಿಯ ರಸ ವೆಂಕಟರಾಯಗೆ. ಸತ್ಯಭಾಮಿ ನೀಲೆ ಕಂದ್ರ ಕಾಳಂದಿಯು ಮಿತ್ರವಂದೆಯು ಲಕ್ಷಣೆ ಜಾಂಬವತಿ ಮತ್ತೆ ಅಶೋಡ ಸಹಸ್ರ ಕನ್ನಿಕೆಯರ ಪ್ರತ್ಯಕ್ಷವಾಳಿದ ತ್ರಂಜನಗೆ ಶೋಭಾನ ಶೋಭಾನ ಶೋಭಾನವೆನ್ನೀರೆ ಭೂದೇವಿಯ ರಸ ವೆಂಕಟರಾಯಗೆ. ಪದುಮ ದೇಶದಲ್ಲೊಬ್ಬ ದೇವಾಂಗನೆಯು ಪದುಮಮುಖಿ ಶ್ರುತಿ ರುಚಿಯ ಪದುಮನಾಭ ಶ್ರೀ ಪುರಂದರ ವಿಠಲಗೆ ಪದುಮಾವತಿ ಪ್ರಿಯ ಶ್ರೀನಿವಾಸಗೆ ಶೋಭಾನ ಶೋಭಾನ ಶೋಭಾನವೆನ್ನೀರೆ ಭೂದೇವಿಯ ರಸ ವೆಂಕಟರಾಯಗೆ ಭೂದೇವಿಯ ರಸ ವೆಂಕಟರಾಯಗೆ.
ಅಲ್ರಿ ಕಾಕು, ನಾವ್ ಹಿಂಗ್ ಹಾಡ್ ಹಾಡಿ ನಮ್ಮ ಮನೆಗೆ ಹೋಗೋದಕ್ಕಿಂತ ನಮಗ್ ತಿಳಿದಿದ್ದು ಒಂದ್ ನಾಲ್ಕು ವಿಷಯನ ಎಲ್ಲಾರ್ ಜೋಡಿ ಚರ್ಚಾ ಮಾಡಿದ್ರೆ ಹೆಂಗ್ರಿ? ನನಗಂತೂ ಈ ವಿಚಾರ ಭಾಳ ಚಲೋ ಅನ್ಸೈತ್ ನೋಡ್ರಿ. ಏನಂತೀರಿ ಮಾಮಿ?
ಮೊದಲು ನಾನು ವಿವಾಹದ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ ಕೇಳ್ರಿ. ವಿವಾಹಕ್ಕ ನಮ್ಮ ಸನಾತನ ಧರ್ಮದಾಗ ಅತ್ಯಂತ ಮಹತ್ವ ಸ್ಥಾನ ಕೊಟ್ಟಾರ ಅಲ್ಲೇನ್ರಿ ಅಕ್ಕಮ್ಮ? ಹಾಂ. ವಿವಾಹ ಅಂದ್ರೆ ಸುಮ್ಮನೆ ಅಲ್ರಿ, ಎರಡು ಮನೆತನಗಳ ಸಂಬಂಧ ಇದು. ಎರಡು ಮನೆತನಗಳು ಒಟ್ಟುಗೂಡಿ ಮಾಡುವಂಥದ್ದು ಇದು. ವಿವಾಹ ವಿವಾಹಕ್ಕ ಅತ್ಯಂತ ಮಹತ್ವ ಸ್ಥಾನ ಕೊಟ್ಟಾರ ನಮ್ಮ ಇದು ಸನಾತನ ಧರ್ಮದಾಗ. ಮತ್ತೆ ಇದು ಅಗ್ನಿ ಸಾಕ್ಷಿಯಾಗಿ ಮಾಡಿರ್ತಾರೆ ಇದು. ಮತ್ತೆ ಸಾವಿರ ವರ್ಷದ ಸಂಬಂಧ. ಅದಕ್ಕಾಗಿ ವಿವಾಹ ಮಾಡೋ ಮುಂದೆ ಮದುಮಕ್ಕಳಿಗೆ ಸರಿಯಾಗಿ ಧರ್ಮ, ಗುರುಗಳು, ಹಿರಿಯರು ಅಂತ ಮಹತ್ವ ಸ್ಥಾನ ಕೊಡಬೇಕು ಅವರು. ಅದು ಅಲ್ಲದೆ ಸಾಮಾಜಿಕ, ಕೌಟುಂಬಿಕ, ಧಾರ್ಮಿಕ ಎಲ್ಲ ಕಾಲ ಎಲ್ಲ ಕಾರ್ಯಗಳಲ್ಲೂ ಅತ್ಯಂತ ಮುತುವರ್ಜಿ ವಹಿಸಿ ಶಪಥ ಮಾಡಬೇಕು. ಅದೇ ಲಗ್ನ, ಹೌದಲ್ರಿ ಮಾಧುರಿ? ಅದಕ್ಕೆ ಲಗ್ನ ಅಂತಾರೆ ನೋಡ್ರಿ, ಹೌದಲ್ರಿ ಮಾಧುರಿ?
ಹೌದ್ ನೋಡ್ರಿ. ವಿವಾಹಕ್ಕೆ ಅನೇಕ ಹೆಸರುಗಳವ ನೋಡ್ರಿ ಅಕ್ಕಮ್ಮ. ಆ, ಲ ಮದುವೆ, ಲಗ್ನ, ಪರಿಣಯ, ಪಾಣಿಗ್ರಹಣ, ಕಲ್ಯಾಣ, ದಿಬ್ಬಣ, ಧಾರೆ ಎರೆದು ಇತ್ಯಾದಿ ಇತ್ಯಾದಿ. ಈ ವಿವಾಹದ ಸಂಸ್ಕಾರ ಬಹಳ ಹಳೆಯದು. ಹ್ಮ್, ವೇದ ಕಾಲದಿಂದಲೂ ನಡೆದುಕೊಂಡು ಬಂದ ವಿಧಿ ವಿಧಾನಗಳಿವು. ಋಗ್ವೇದದಿಂದಲೂ ಈ ಆ, ವಿವಾಹದ ಉಲ್ಲೇಖಗಳು ಬಂದಾವ ನೋಡ್ರಿ ರೇಖಾ ಅವ್ರೆ.
ಹಾ ರೀ ಮಾಧುರಿ.
ಕೇಳಿಸ್ಲಿಲ್ಲ ಮತ್ತೆ.
ಷೋಡಶ ಸಂಸ್ಕಾರಗಳಲ್ಲಿ ಹದಿನೈದನೇ ಸಂಸ್ಕಾರನೇ ವಿವಾಹ ರೀ. ನಮ್ಮ ಸುಳಾದಿ ದಾಸರೆಂದೇ ಪ್ರಖ್ಯಾತರಾದ ವಿಜಯದಾಸರು ಲಗ್ನದ ಮೇಲೆ ವಿವಾಹದ ಸುಳಾದಿಯನ್ನೇ ಬರ್ದಾರ್ರಿ ವೀಣಾ.
ಹಾ ಹೌದ. ಆಮೇಲೆ ರುಕ್ಮಿಣೀಶ ವಿಜಯದೊಳಗ ಶ್ರೀ ವಾದಿರಾಜರು ಎಂಟು ಪ್ರಕಾರದ ವಿವಾಹಗಳನ್ನ ಹೇಳಿದ್ದಾರೆ. ಅದ್ರೊಳಗ ನಾಲ್ಕು ಅನುಮೋದಿತವಾಗಿರುವ ವಿವಾಹಗಳು. ಅವು ಯಾವುವು ಅಂತಂದ್ರ ಬ್ರಾಹ್ಮಣ ವಿವಾಹ, ದೈವ ವಿವಾಹ, ಋಷಿ ವಿವಾಹ ಮತ್ತ ಪ್ರಜಾಪತ್ಯ ವಿವಾಹ ಅಂತಂದ್ ಹೇಳಿ. ಆಮೇಲೆ ನಾಲ್ಕು ಅನುಮೋದಿತ ಅಲ್ಲಾರ್ದ ವಿವಾಹಗಳನ್ನು ಅವ. ಅವು ಯಾವುವು ಅಂತಂದ್ರ ಗಂಧರ್ವ ವಿವಾಹ, ಅಸುರ ವಿವಾಹ, ರಾಕ್ಷಸ ವಿವಾಹ ಮತ್ತ ಪೈಶಾಚಿಕ ವಿವಾಹ ಅಂತ ಹೇಳಿ. ಇದು ಮೊದ್ಲಿಗೆ ಮನುಸ್ಮೃತಿಯಲ್ಲೂ ಬಂದದ. ಅಲ್ಲೇನ ರೇಖಾ? ಸಾರಿ ಉಮಾ.
ಹೌದು ವೀಣಾ, ಗಿರಿ ಮೇಲಿನ ದಾಸರೆಂದೇ ಹೆಸರಾಗಿರುವವರೇ ಹೆಸರಾಗಿರುವವರೇ ಹುಚ್ಚಾಚಾರ್ಯರು.
ಭಾರಿ ಅಂತ. ನೀವು ನಾಲ್ಕು ನಂಗೆ ನಗು ಬಂದ್ಬಿಡ್ತದ.
ಇಂದಿರೇಶನ ಅಂಕಿತದಲ್ಲಿ ಧ್ವನಿ ಮೇಲೆ ಧ್ವನಿ ಇರುವ ವೆಂಕಟೇಶ ಪಾರಿಜಾತ, ಶಿವ ಪಾರಿಜಾತ ಎಂಬ ಎರಡು ದೀರ್ಘಕೃತಿಗಳನ್ನು ನೀಡಿದ್ದಾರೆ. ಶ್ರೀನಿವಾಸ ಪದ್ಮಾವತಿ, ಶಿವಪಾರ್ವತಿಯರ ಕಲ್ಯಾಣ ಕೂಡ ಸುಂದರವಾಗಿ ಬರೆದಿದ್ದಾರೆ. ಹೌದಲ್ಲೇನ್ರಿ ಅಂಜು?
ಒಂದು ಮದ್ವೆ ಹಾಡ ಹೇಳ್ತೀನಿ ಕೇಳ್ರಿ. ಶೋಭಾನವೆನ್ನೀರೇ ಶೋಭಾನವೆನ್ನೀರೇ ಶೋಭಾನವೆನ್ನೀ ಶುಭವೆನ್ನಿ, ಶೋಭಾನವೆನ್ನಿ ಶುಭವೆನ್ನಿ ಕೃಷ್ಣಗೆ ರುಕ್ಮಿಣಿ ಅರಸಗೆ ಶೋಭಾನೆ ಎಂದು ಪ್ರಾರಂಭವಾಗುವ ಐವತ್ತು ನುಡಿ ರುಕ್ಮಿಣಿ ಶೋಭಾನೆಯನ್ನು ಪ್ರಸನ್ನ ವೆಂಕಟದಾಸರು ಬರೆದಾರ ನೋಡು ಸ್ನೇಹ.
ಹೌದಲ್ರಿ? ಈಗ ನೋಡ್ರಿ, ಮುಂಜ್ಗಿ ಒಳಗ ನಾವು ಒಟುವಿಗೆ ಹೆಂಗ್ ಪ್ರಾಧಾನ್ಯತೆ ಕೊಡ್ತೀವೋ ಹಂಗ ಮದುವೆಗೆ ಮದ್ವಿ ಒಳಗ ವಧುವಿ ಕೊಡ್ತೀವಿ. ಮದುವೆ ಆದ್ಮೇಲೆನೆ ಪುರುಷರಿಗಾಗಲಿ ಸ್ತ್ರೀಯರಿಗಾಗಲಿ ಒಂದು ಮಹತ್ವ ಸ್ಥಾನ ಬರ್ತದ. ಅಂದ್ರೆ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಅಂದ್ರೆ ಹೋಮ, ಯಜ್ಞ, ಹವನ ಮುಂತಾದ ಕಾರ್ಯಕ್ರಮದೊಳಗ ಭಾಗವಹಿಸ್ಲಿಕ್ಕೆ ಅನುಕೂಲ ಆಗ್ತದ. ಅದಕ್ಕೆ ಮದುವೆ ಆದ್ಮೇಲೆನೆ ಒಂದು ಮಹತ್ವ ಸ್ಥಾನ ಬರ್ತದ. ಅದು ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಮದುವೆ ಅನ್ನೋದು ತುಂಬಾ ಮಹತ್ವ ಸ್ಥಾನ ಆಗ್ಯದ ನೋಡ ರಾಧಾ, ನೀನೇನಂತಿ?
ಹೌದಾ, ಹೌದು, ನಾನು ನಮ್ಗ ಭಾಗವತದಾಗಿಂದ ಒಂದು ಪ್ರಸಂಗ ನೆನಪಾತು. ಪಂಚಮ ಸ್ಕಂದದೊಳಗ ಭಾಗವತದೊಳಗ ಆ, ಸ್ವಯಂಭೂ ಮನುವಿನ ಮಗ ಪ್ರಿಯವ್ರತ ಇರ್ತಾನಲ್ಲ, ನನಗ ಲಗ್ನನೂ ಬೇಡ, ಮತ್ತು ರಾಜ್ಯನೂ ಬೇಡ, ನಾನು ವಿರಕ್ತ ಆಗ್ಬಿಡ್ತೀನಿ ಅಂತ ಕೂತ್ ಬಿಡ್ತಾನೆ. ಆವಾಗ ಅವ ಸ್ವಯಂಭೂ ಮನು ಏನಂತಾನ, ಬ್ರಹ್ಮದೇವ್ರಿಗೆ ಹೇಳ್ತಾನೆ. ಬ್ರಹ್ಮದೇವರು ತನ್ನ ಮೊಮ್ಮಗ ಆದಂಥ ಪ್ರಿಯವ್ರತ ರಾಜ ಹೇಳ್ತಾರ, ಹಂಗಲ್ಲಪ್ಪ, ನೀ ಲಗ್ನನೂ ಮಾಡ್ಕೋಬೇಕು, ರಾಜ್ಯನೂ ಆಳ್ಬೇಕು, ಇದೇ ನಿನಗೆ ವಿಹಿತ ಅಂತ ಹೇಳ್ತಾರ. ಆ ತಂದೆ ಅಜ್ಜನ ಮಾತು ಮೀರ್ಲಾರ್ದಕ್ಕೆ ಪ್ರಿಯವ್ರತ ಏನ್ ಮಾಡ್ತಾನ, ವಿಶ್ವಕರ್ಮನ ಮಗಳ ಬಹಿಷ್ಮತಿನ ಲಗ್ನ ಮಾಡ್ಕೊತಾನೆ. ಮತ್ತೆ ಎಷ್ಟೋ ಹತ್ತು ಸಾವಿರ ವರ್ಷದ ತನಕ ರಾಜ್ಯ ಆಳ್ತಾನೆ. ಅದೇ ಭಾಗವತದೊಳಗ ದಶಮಸ್ಕಂದದೊಳಗ ಆ, ಸುಮಾರು ಐವತ್ತೆರಡರಿಂದ ಐವತ್ತೊಂಬತ್ತು ಅಧ್ಯಾಯ ತನಕ ನಲವತ್ತೈದು ಶ್ಲೋಕದೊಳಗ ಶ್ರೀಕೃಷ್ಣ ಹದಿನಾರು ಸಾವಿರದ ಎಂಟು ಮಂದಿ ಲಗ್ನ ಮಾಡ್ಕೊಂಡಾನ. ಆ ಎಲ್ಲಾ ಲಗ್ನದ ವಿವರಗಳೆಲ್ಲ ಅದ್ರಾಗ ಬಂದದ. ಹೌದಲ್ರಿ ಭೂದೇವಿ ಅವರು?
ಅಲ್ಲ, ಶ್ರೀನಿವಾಸ ಕಲ್ಯಾಣದಾಗ ಒಂದೆರಡು ನುಡಿ ಹೇಳ್ಯಾರ ಪುರಂದಾಸರು. ಒಂದೆರಡು ನುಡಿ ಹೇಳ್ತೀನಿ, ಒಂದ್ ಸ್ವಲ್ಪ ಕೇಳ್ತೀರಾ? ವೈಕುಂಠಪತಿ ತಾನು ವೈಕುಂಠವನೇ ಬಿಟ್ಟು ವೆಂಕಟಾದ್ರಿಗೆ ಹೋಗಿ ಶ್ರೀಕಾಂತ ನಿಂತ ಅಂತ ಶುರು ಮಾಡ್ಯಾರ ನೋಡ್ರಿ. ಧರೆಯೋಳು ಅಣಕೇರಿ ಸುರಪತಿ ಪ್ರಿಯನಾದ ಸುಗುಣ ವೆಂಕಟರನ್ನ ಪುರಂದರ ವಿಠಲ ಅಂತ ಹಾಡ್ಯಾರ ನೋಡ್ರಿ ಪುರಂದಾಸರು.
ಹಾ, ಹೌದ್ರಿ ಕಾಕು. ಪುರಂದರದಾಸರು ನಾವ್ ಅವಾಗ್ಲೇ ಹಾಡಿದ್ವಲ್ಲ, ಲಕ್ಷ್ಮೀ ಶೋಭಾ.
ಹಾಡು, ಅದ್ರ ಜೋಡಿ ಶ್ರೀನಿವಾಸ ಕಲ್ಯಾಣ ಅಲ್ದ ಸಂಕ್ಷಿಪ್ತ ಲಕ್ಷ್ಮೀ ಶೋಭನ್ ಹಾಡು ಬರ್ದಾರ್ರಿ. ನಾ ಅದ್ರಾಗಿಂದ ಒಂದ್ ಎರಡ್ ಲೈನ್ ಲೈನ್ ತೋರಿಸ್ತೀನಿ, ಎಲ್ಲಾರು ಕೇಳ್ತೀರಿ? ಶರದಿ ಮಥನದಲ್ಲಿ ಸಿರಿದೇವಿ ಉದಿಸಿದಳು, ಕಮಲದ ವರಮಾಲೆ ಕರದಿ ಪಿಡಿದಿಹಳು ಅಂತ ಲೈನ್ ಒಂದು ಪ್ರಾರಂಭ ಆಗಿ, ವಾಸುಕಿ ಶಯನ ಶ್ರೀ ಪುರಂದರ ವಿಠಲಗೆ ಮಂದಾರ ಹೂವಿನ ಮಾಲೆ ಹಾಕಿದನು ಅಂತ ಐದು ನುಡಿಗಳದ್ದು ಇನ್ನೊಂದು ಲಕ್ಷ್ಮೀ ಶೋಭಾನ ಹಾಡು ರಚನೆ ಮಾಡ್ಯಾರ ನೋಡ್ರಿ.
ಕನಕದಾಸರು ತಮ್ಮ ಮೋಹನ ತರಂಗಿಯಲ್ಲಿ ತರಂಗಿಣಿಯಲ್ಲಿ ಉಷಾ ಅನಿರುದ್ಧರ ಪರಿಣಯ ಬಗ್ಗೆ ಬಹಳ ಚಂದ ವರ್ಣಿಸ್ಯಾರ ನೋಡ್ರಿ ಮಾಧುರಿ.
ಹೌದ್ ನೋಡ್ರಿ, ವಾದಿರಾಜರು ರುಕ್ಮಿಣೀಶ ವಿಜಯವನ್ನು ಸಂಸ್ಕೃತದಲ್ಲಿ ಬರೆದ್ರು. ನಮಗಾಗಿ ಕನ್ನಡದಲ್ಲಿ ನಮಗಾಗಿ ಕನ್ನಡದಲ್ಲಿ ಸ್ತ್ರೀ ಶೋಭಾನವೆನ್ನೀರೆ ಸುರರೋಳು ಸುಭಗನಿಗೆ, ಶೋಭಾನವೆನ್ನೀರೆ ಸುಗುಣನಿಗೆ, ಶೋಭಾನವೆನ್ನೀರೆ ತ್ರಿವಿಕ್ರಮರಾಯಗೆ, ಶೋಭಾನವೆನ್ ಸುರಪ್ರಿಯಗೆ ಎಂಬ ಲಕ್ಷ್ಮೀ ಶೋಭಾನವನ್ನು ಬರ್ದಾರ. ಮತ್ತ ಸ್ತ್ರೀಯರೆಲ್ಲರೂ ಬನ್ನಿರೇ ಶ್ರೀನಿವಾಸನ ಪಾಡಿರೆ, ಜ್ಞಾನ ಗುರುಗಳಿಗೆ ವಂದಿಸಿ ಮುಂದೆ ಕಥೆಯ ಪೇಳುವೆ ಎಂಬ ಶ್ರೀನಿವಾಸ ಕಲ್ಯಾಣವನ್ನು ಬರ್ದಾರ ನೋಡ್ರಿ.
ಸಿಂಧು, ಎಲ್ಲಾರು ಬಂದಾರ ಬಾ, ನೀನು ಬಂದು ಒಂದ್ ನಾಲ್ಕು ಮಾತು ಹೇಳು ಲಗ್ನದ ಬಗ್ಗೆ.
ಅಲ್ರಿ ಮಾಮಿ, ಇವತ್ ಯಾಕೋ ನಿಮ್ ಭಜನಿ ಸೌಂಡೆ ಕೇಳ್ವಲ್ತು, ಯಾಕಪ್ಪ ಅಂತೀನಿ ನಾನು. ಏನ್ ವಿಚಾರ ನಡ್ದದ್ ನಿಮ್ದೆಲ್ಲ? ಲಗ್ನದ ಬಗ್ಗೆನಾ? ಅದ್ರ ಬಗ್ಗೆ ನಾ ಏನ್ ಹೇಳಿಕ್ ಆಗ್ತದ್ರಿ ಮಾಮಿ?
ಹಾ, ಲಗ್ನದ ಬಗ್ಗೆ.
ನೀವೆಲ್ಲ ಇಷ್ಟ್ ಹಿರಿಯರಿದ್ದೀರಿ, ತಿಳಿದವ್ರಿದ್ದೀರಿ, ನಾ ಏನ್ ಮಹಾ ಹೇಳಿ?
ಅಯ್ಯ, ಅದ ಆದರೂ ನೀನು ನೀನು ತಿಳುವಳಿಕೆ ಇದ್ದಾಕಿದ್ದೀಯಲ್ವಾ, ನೀನು ಒಂದ್ ಸ್ವಲ್ಪ ಹೇಳು.
ಲಗ್ನ ಮಾಡ್ಕೊಂಡಿರಿ ಅನ್ರಿ.
ಆಗ್ಲಿ ಮಾಮಿ, ನಾ ಕೇಳಿದ್ದನ್ ಹೇಳ್ತೀನಿ. ಹಿಂದೆಲ್ಲ ಹತ್ ದಿವಸದ ಗಟ್ಲೆ ಮದ್ವೆ ಆಗ್ತಿತ್ತಂತ. ಇವಾಗೆಲ್ಲ ನಾವು ಕೇಳೋದಷ್ಟೇ. ನಮ್ಮಮ್ಮ ಆಗ್ಲಿ ಅಜ್ಜಿ ಅವರೆಲ್ಲ ಹೇಳ್ತಾ ಇದ್ರು, ಹತ್ ದಿವಸ ಐದ್ ದಿವಸ ಮದ್ವೆ ಆಗ್ತದಂತ.
ದೊಡ್ಡ ಪಂಡಿತರನ್ನು ಮಾಡ್ಕೊಂಡ್ರಿ
ಅದೇ ನಾವೆಲ್ಲ ಏನ್ ನೋಡಿವ್ರಿ, ನಮ್ ಮದ್ವೆ ಅಂತೂ ಮೂರ್ ದಿವಸ ಆಗ್ಯದ್ರಿ. ನಿಮ್ದೆಷ್ಟು ದಿವಸ ಆಗ್ಯದ್ರಿ ಅಕ್ಕಮ್ಮ ಅವ್ರ ಅಜ್ಜಿ? ಓ ನೋಡ್ರಲ್ಲ, ನಮ್ಗಿಂತ ಜಾಸ್ತಿ ನೀವು ದೊಡ್ಡ ಜನರೇಷನ್ ನೀವು. ನಮ್ದೆಲ್ಲ ಮೂರ್ ದಿವಸ ಆಗ್ಯದ. ಮೊನ್ನೆ ಯಾರ್ದೋ ಮದ್ವಿ ಕೇಳ್ತಾ ಇದ್ದರಿ, ಅವರಿಗೆ ಎದುರುಗೊಳ್ಳೋದು ಇಲ್ಲ ಅಂತ, ಕೇವಲ ಡೈರೆಕ್ಟ್ ಮದ್ವಿ ಅಂತ್ರಿ. ಬೀಗ್ರು ಬರ್ತಾರಂತ, ನಮ್ಮವ್ರದೇ ಮತ್ತ ಬೀಗ್ರು ಬರ್ತಾರಂತ ಮದ್ವಿ ಮಾಡ್ಕೊಂಡ್ ಹೋಗ್ತಾರಂತ.
ಎಷ್ಟು ಒಂದೇ ದಿವ್ಸಕ್ಕೆ ಬಂದದ. ಆದ್ರೆ ಮದುವೆ ಅನ್ನೋದು ಎಷ್ಟು ನಮ್ಮ ಹಿಂದೂ ಧರ್ಮಕ್ಕೆ ಎಷ್ಟು ಮುಖ್ಯ ಪ್ರಾಮುಖ್ಯ ಕೊಟ್ಟಾರ. ಗಂಡಸರಿಗೆ ಉಪನಯನ ಅನ್ನೋದು ಹೆಂಗೆ ದ್ವಿಜ ಅಂತ ಕರಿತೀವಿ, ಎರಡನೇ ಹುಟ್ಟು ಅಂತ ಹೆಂಗ್ ಕರಿತೀವೋ ಹಂಗೆ ಹೆಣ್ಣು ಮಕ್ಕಳಿಗೆ ವಿವಾಹ ಅನ್ನೋದು ಒಂದು ದೊಡ್ಡ ಸಂಸ್ಕಾರ. ಅವಳಿಗೂ ಸಹ ಎರಡನೇ ಹುಟ್ಟು ಇದ್ದಂಗೆ ಅದು. ಯಾಕೆಂದ್ರೆ ಅದಕ್ಕಿಂತ ಪೂರ್ವದಲ್ಲಿ ಮಾಡ್ತಕ್ಕಂಥ ಕರ್ಮಗಳಿಗೆ ಅಷ್ಟು ಮಹತ್ವ ಇರುವುದಿಲ್ಲ. ಹಂಗೆ ನಮ್ಮ ಸನಾತನ ಧರ್ಮ ಬಹಳ ಪ್ರಾಮುಖ್ಯತೆ ಕೊಟ್ಟದ್ರಿ. ಈಗ ಅಟ್ಲೀಸ್ಟ್ ಈ ಫಾಸ್ಟ್ ಯುಗದಲ್ಲಿ ನಾವು ಹತ್ತತ್ತು ದಿವಸಗಟ್ಲೆ ಮದ್ವೆ ಮಾಡ್ಲಿಲ್ಲ ಅಂದ್ರೂ ಮೂರ್ ದಿವಸಕ್ಕಂತೂ ಇಳಿಸೀವಿ. ನನ್ ಮದ್ವೆ ಅಂತೂ ಮೂರ್ ದಿವಸಕ್ಕೆ ಆಗ್ಯದ್ರಿ. ಹೆಂಗಪ್ಪ ಅಂದ್ರೆ ಫಸ್ಟು ದೇವ್ ಸಮಾರಾಧನೆ, ಹೌದಿಲ್ರಿ? ಹೇಳ್ರಿ, ನೀವೆಲ್ಲ ದೇವ್ ಸಮಾರಾಧನೆ ಮಾಡ್ತೀವಿಲ್ರಿ? ಏನ್ ಮಾಡ್ತೀವ್ರಿ ದೇವ್ ಸಮಾರಾಧನೆಗೆ? ಹಂದ್ರ ಪೂಜೆ ಮಾಡ್ತೀವಿ, ಆಮೇಲೆ ಒಳ್ಕಲ್ ಪೂಜೆ ಮಾಡ್ತೀವಿ. ದೇವ್ ಸಮಾರಾಧನೆಗೆ ಮುಖ್ಯವಾಗಿ ನಾವು ನಾವು ತಂದಂತಹ ಬಟ್ಟೆ ಆಮೇಲೆ ಒಡವೆಗಳನ್ನ ದೇವರಿಗೆ ಸಮರ್ಪಣೆ ಮಾಡ್ತೀವಿ, ಅದೇ ಮುಖ್ಯ. ಫಸ್ಟು ಅವನಿಗೆ ಸಮರ್ಪಣೆ ಮಾಡಿ ಅದನ್ನ ನಾವು ಹಾಕೋತೀವಿ. ಆಮೇಲೆ ಬಳೆ ಶಾಸ್ತ್ರ ಮಾಡ್ತೀವಿ. ಇಷ್ಟು ದೇವ್ ಸಮಾರಾಧನೆ ಆದ್ರೆ ಎದುರುಗೊಳ್ಳೋ ದಿವಸ ವಾಕ್ ನಿಶ್ಚಯ, ಬೀದ್ರು ಬೀಗ್ರನ್ನ ಎದುರುಗೊಳ್ಳೋದು, ದೇ ಇವೆಲ್ಲ ಮಾಡ್ತೀವಿ. ನೋಡ್ರಿ, ವಾಕ್ ನಿಶ್ಚಯ ಅನ್ನೋದು ಎದುರುಗೊಳ್ಳೋ ದಿವಸ ಮಾಡ್ತಿದ್ರು. ಈಗೆಲ್ಲ ಒಂದ್ ತಿಂಗಳು ಆರ್ ತಿಂಗಳು ಹಿಂದೆನೇ ಮಾಡ್ತಾರೆ. ಆದ್ರೆ ನಿಶ್ಚಯ ಅನ್ನೋದು ಹಿಂದಿನ ಕಾಲದಲ್ಲಿ ಇರ್ಲಿಲ್ರಿ. ಹಿಂದಿನ ದಿವಸ ಬಂದು ವಾಕ್ ನಿಶ್ಚಯ ಮಾಡೋದು, ಮರು ದಿವಸ ಮದ್ವೆ ಮಾಡೋದು, ಅಂತರ್ಪಟ್ಟ ತೆಗೆದ ಮೇಲೆನೆ ಗಂಡು ಹೆಣ್ಣು ನೋಡೋದು. ಈಗಂತೂ ಅವೆಲ್ಲ ಇಲ್ಲೇ ಇಲ್ಲ ಬಿಡ್ರಿ. ಆಮೇಲೆ ಮರು ದಿವಸ ಮದ್ವಿ, ಮದ್ವಿ ದಿವಸ ಏನೇನ್ ಹೇಳ್ರಿ? ಪುಣ್ಯವಾಚನ, ಆಮೇಲೆ ಮಾತೃಕಾ ಪೂಜಾ, ನಾಂದಿ ಸ್ಥಾಪನಾ. ಕೆಲವರು ನಾಂದಿ ಸ್ಥಾಪನಾ ಮದ್ವಿ ದಿವಸ ಮಾಡ್ಕೋತಾರ, ಇನ್ ಕೆಲವರು ದೇವ್ ಸಮಾರಾಧನೆ ದಿವಸ ಮಾಡ್ಕೋತಾರ. ಅವ್ರವ್ರ ಸಂಪ್ರದಾಯದ ಪ್ರಕಾರ ಮಾಡ್ಕೋತಾರ, ಅವ್ರವ್ರ ಅನುಕೂಲಕ್ಕೆ ತಕ್ಕನಂಗೆ. ಅದಾದ್ಮೇಲೆ ಮಂಟಪ ದೇವತಾ ಪೂಜಾ, ಕಂಕಣ ಪೂಜಾ, ಮಧುಪರ್ಕ, ಅದಾದ್ಮೇಲೆ ಆ, ಗೌರಿ ಪೂಜಾ, ಆಮೇಲೆ ಮಾಂಗಲ್ಯ ಬಂಧನ, ಪಾಣಿಗ್ರಹಣ, ಸಪ್ತಪದಿ, ಅದಾದ್ಮೇಲೆ ಸಿಂಧೋಪ, ಅದಾದ್ಮೇಲೆ ಗೃಹ ಪ್ರವೇಶ. ಈ ರೀತಿಯಾಗಿ ನಾವೆಲ್ಲ ಒಂದೊಂದೇ ಕ್ರಮಬದ್ಧವಾಗಿ ಮಾಡ್ಕೋತ ಬಂದೀವಿ, ಹೌದಿಲ್ರಿ ಮಾಮಿ?
ಸಿಂಧು, ಸ್ನೇಹಾದ ಯಾರ್ದೋ ಫೋನ್ ಬಂದದಂತ, ಒಂದ್ ಎರಡು ನಿಮಿಷ ಕೇಳಮ್ಮ.
ಹೌದು. ಹಾ ಮಾಮಿ, ಕೇಳ್ತೀವಿ.
ಹಲೋ, ಹಾಂ ಮಾ, ಏನು ಪ್ರೀ ವೆಡ್ಡಿಂಗ್ ಶೂಟಿಂಗಾ? ಬೇಡ ಬೇಡ, ನಮ್ಮ ಸಂಪ್ರದಾಯವಲ್ಲ ಅದು, ಮಾಡೋದು ಬೇಡ ಅಂತ ನಾ ಆಗಲೇ ಹೇಳಿದ್ನಲ್ಲ. ಬೇಡ ಬೇಡ, ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿ ಮನೇಲಿರು. ನಾನು ಒಂದು ಫಂಕ್ಷನಲ್ಲಿ ಇದ್ದೀನಿ, ಅದು ಮುಗಿಸಿ ಬಂದಮೇಲೆ ನಮ್ಮ ಪದ್ಧತಿ ಪ್ರಕಾರನ ಏನು ಮದ್ವೆ ಸಂಪ್ರದಾಯ ಅದನ್ನು ಹಾಗೆ ಮಾಡೋಣ. ಹಾಂ ಆಯ್ತು. ಹಾಂ ನೋಡ್ರಿ, ಈಗಿನ ಹುಡುಗರು ಪ್ರೀ ವೆಡ್ಡಿಂಗ್ ಶೂಟಿಂಗ್ ಅಂತ ಹೇಳಿ ಮೂರ್ ಮೂರ್ ದಿವಸ ಊರ್ ಬಿಟ್ಟು ಬೇರೆ ಕಡೆ ಹೋಗಿ ಶೂಟಿಂಗ್ ಮಾಡಿಸ್ಲಿಕ್ಕೆ ಹೋಗ್ತಾರ. ಇದು ನಮ್ಮ ಸಂಪ್ರದಾಯವಲ್ಲ. ನಮ್ಮ ಸಂಪ್ರದಾಯ ಪದ್ಧತಿ ಪ್ರಕಾರ ನಾವು ಮದ್ವೆ ಆಗೋಣ. ನಮ್ಮ ನಮ್ಮ ಆಚಾರ್ಯರು ಹೇಳಿದ್ರಲ್ಲ, ಅದಕ್ಕೆಲ್ಲ ಮೂರ್ ಮೂರ್ ಲಕ್ಷ ಖರ್ಚಾಗ್ತದ. ಅದ್ರ ಬದ್ಲುನು ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನಾವು ಹಾಕಿದ್ರ ಅದು ಸಪ್ ಸದುಪಯೋಗ ಆಗಿ ನಮಗ ಪುಣ್ಯ ಬರ್ತದಂತ ಹೇಳಾರ. ಅದಕ್ಕೆ ನಾವು ಯಾರೂ ಪ್ರೀ ವೆಡ್ಡಿಂಗ್ ಶೂಟಿಂಗ್ ಮಾಡೋದು ಬೇಡ. ನಮ್ಮ ಸಂಪ್ರದಾಯ.
ಹೆಂಗದನೋ ಹಂಗ ಮದ್ವಿ ಮಾಡೋಣ. ಮದ್ವಿ ಒಳಗ್ ನೋಡ್ರಿ, ನಮ್ಗೆಲ್ಲ ಶಾಸ್ತ್ರಗಳು ಎಷ್ಟಿರ್ತಾವ. ತಲೆ ಮೇಲೆ ಆ, ಮರ ಇಟ್ಟು ಅದ್ರ ಮೇಲೆ ದೀಪ ಇಟ್ಟು ಆಚಾರ್ಯರು ಶಾಸ್ತ್ರ ಮಾಡಿಸ್ತಾರ. ಆ ಅತ್ತಿನ ಕರೆದು ಆ ಮಗಳ ಸೊಸೆಯನ್ನ ಮಗಳ ತರಾನೇ ನೀವು ನೋಡ್ಕೋಬೇಕು ಅಂತ ಹೇಳಿ. ಅವಾಗ ನಾವೆಲ್ಲ ಆಯ್ತ್ರಿ ಆಯ್ತ್ರಿ ಅಂತ ಅವ್ರು ಹೇಳ್ದಂಗೆ ಮಾಡ್ತೀವಿ. ನಾವು ಅದೇ ತರ ಮನೆಗೆ ಹೋದ್ಮೇಲೂ ಶಾಸ್ತ್ರ ಪದ್ಧತಿಗಳನ್ನ ಅಳವಡಿಸ್ಕೊಳ್ಬೇಕಾಗ್ತದ. ಏನೋ ಹೊಸದಾಗಿ ಬಂದಿರ್ತಾಳ ಹುಡುಗಿ, ಒಂದೆರಡು ಸಣ್ಣ ಸಣ್ಣ ಪುಟ್ಟ ಮಿಸ್ಟೇಕ್ ಆಗ್ತಿರ್ತಾವ. ಅದಕ್ಕೆಲ್ಲ ಮಾರಿ ಉಬ್ಬಿಸ್ಕೊಳ್ಳೋದು, ಸಿಟ್ಟು ಮಾಡೋದು, ಈ ತರ ಎಲ್ಲ ಮಾಡಬಾರ್ದು. ನಮ್ಮ ಮಗಳುಗಳನ್ನ ಬೇಕಾದಷ್ಟು ತಪ್ಪುಗಳನ್ನ ಮಾಡ್ತಾರ, ಮತ್ತೊಂದು ಐದು ನಿಮಿಷಕ್ಕನೇ ನಾವು ಸ ಅದನ್ನೆಲ್ಲ ಸರಿ ಮಾಡ್ಕೊಂಡು ಚೆನ್ನಾಗಿ ನಡ್ಕೋತಿರ್ತೀವಿ. ಮಗ ಸೊಸೆನೂ ಸಹ ಅದೇ ತರ ನಾವು ನೋ ಪ್ರೀತಿಯಿಂದ ವಿಶ್ವಾಸದಿಂದ ನೋಡ್ಕೋಬೇಕು. ಅವರು ಅತ್ತೆ ಮನೆಯವರು ಸಹ, ಆ ಸೊಸೆನೂ ಸಹ ಮನೆಯಲ್ಲಿ ಸದ ಹಲವಾರು ಸದಸ್ಯರು ಇರ್ತಾರೆ, ಅತ್ತೆ, ಮಾವ, ಭಾವ, ಮೈದುನ, ಹೀಗೆಲ್ಲ. ಅವರುಗಳನ್ನು ಸಹ ಪ್ರೀತಿಯಿಂದ, ಮರ್ಯಾದೆಯಿಂದ, ವಿಶ್ವಾಸದಿಂದ ನೋಡಿದರೆ ಎರಡೂ ಸಂಬಂಧಗಳು ಗಟ್ಟಿಯಾಗುತ್ತವೆ. ಎರಡೂ ಮನಸ್ಸುಗಳು ಪ್ರೀತಿಯಿಂದ ಒಟ್ಟಿಗೆ ಬಾಳಲು ಸುಖವಾಗಿ ಅನುಕೂಲ ಮಾಡಿಕೊಡುತ್ತವೆ. ಅದಕ್ಕೆ ಸತಿಪತಿಗಳು ಈ ಈ ತರದ ಸಂಬಂಧ ಒಂದು ಪ್ರೀತಿ ಒಂದು ಇದ್ದರೆ ತುಂಬಾ ವರ್ಷ ಸಂಬಂಧ ಪ್ರೀತಿಯಿಂದ ಬಾಳಲು ಅನುಕೂಲವಾಗ್ತದಂತ ನಾ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ ರಾಧಾ.
ಸಿಂಧು ಸಿಂಧು, ಪ್ರೀ ವೆಡ್ಡಿಂಗ್ ಶೋ ಬಗ್ಗೆ ಏನೋ ಕೇಳಿರ್ತಾರೆ ಎಲ್ಲ ಹುಡುಗರು, ಸ್ವಲ್ಪ ಅರ್ಥ ಆಗಂಗೆ ಹೇಳುವ.
ಆ, ಸಿಂಧು.
ಪ್ರೀ ವೆಡ್ಡಿಂಗ್ ಶೂಟ್ ಅನ್ನೋದು ಮಾಮಿ, ಇದು ಪಾಶ್ಚಾತ್ಯ ಸಂಪ್ರದಾಯ. ನಮ್ಮ ಭಾರತದಲ್ಲಿ ಅದು ಇಲ್ಲೇ ಇಲ್ಲ, ಎಲ್ಲರಿಗೂ ಗೊತ್ತಿರುವಂತದ್ದು. ಅದು ಈಗ ಒಂದ್ ಕತೆ ಕೇಳಿರ್ಬೋದು ನೀವು. ಮೇಕೆಗಳೆಲ್ಲ ಗುಂಪೆಲ್ಲ ಮೇಲಿಕ್ ಹೊಂಟಿದ್ವಂತ. ಯಾವ್ದೋ ಒಂದ್ ಮೇಕೆಗೆ ಆ ಕಡೆ ದಡದ್ ಹುಲ್ ಚಂದ ಕಾಣ್ತಂತ. ಅದು ಹೋಗಿ ಜಿಗಿತಂತ, ಜಿಗಿಬೇಕಾದ್ರೆ ಕೆಳಗ್ ಪಾತಾಳಿತ್ತಂತ, ಧಬುಕ್ಕಂತ ಬಿತ್ತಂತ. ಎಲ್ಲ ಹೊಂಟವಂತ ಪತ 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 ಅದ್ರ ಹಿನ್ನೆಲೆ ಹೋದ್ವಂತ ಎಲ್ಲಾ ಮೇಕೆಗಳು. ಯಾಕ ಎಲ್ಲರೂ ಹೋಗಿ ಹೊತ್ಕೊಂಡ್ ಬಿದ್ವಂತ. ಯಾಕ ಅದಕ್ಕೆ ಬುದ್ಧಿ ಇಲ್ಲ, ವಿವೇಕ ಇಲ್ಲ. ಆದ್ರೆ ನಮಗೆ ಮನುಷ್ಯರಿಗೆ ಬುದ್ಧಿ ಕೊಟ್ಟಾನ, ವಿವೇಕ ಕೊಟ್ಟಾನ. ಯಾವ್ದು ಧರ್ಮ, ಯಾವ್ದು ಅಧರ್ಮ, ಯಾವ್ದು ನಮ್ಮ ಸಂಪ್ರದಾಯ, ಯಾವ್ದು ನಮ್ಮ ಸಂಪ್ರದಾಯ ಅಲ್ಲ ಅನ್ನೋ ವಿವೇಕ ಕೊಟ್ಟಿದ್ದಾನೆ. ಹಾಗಾಗಿ ಯಾರೋ ಮಾಡ್ತಾರಂತ ನಾವು ಮಾಡ್ತೀವಿ ಅಂದ್ರೆ ಹುಚ್ಚರಾಗ್ತಾವ, ನಾವು ಆ ದಡ್ಡ ಮೇಕೆ ಗತೆ ಆಗ್ತೀವಿ. ಖಂಡಿತ ಇವೆಲ್ಲ ಪ್ರೀ ವೆಡ್ಡಿಂಗ್ ಶೂಟ್ ಅನ್ನೋದು ನಾವು ಮಾಡಬಾರ್ದು. ಹಿಂದೆ ನಾ ಆವಾಗ್ಲೇ ಹೇಳ್ದೆ, ಮಾಂಗಲ್ಯ ಧಾರಣೆ ಆದ್ಮೇಲೆ ಪಾಣಿಗ್ರಹಣ ಅಂತ ಹೇಳ್ದೆ. ಅಂದ್ರೆ ಎಷ್ಟು ಶುದ್ಧವಾಗಿದೆ ನೋಡ್ರಿ. ಅಲ್ಲಿ ತನಕ ಗಂಡು ಹೆಣ್ಣನ್ನ ಒಬ್ರಿಗೊಬ್ರು ಕೈ ಮುಟ್ಸಿರಲ್ಲ, ಅಷ್ಟು ಪರಿಶುದ್ಧವಾದ್ದು ನಮ್ಮ ಧರ್ಮ. ಈಗ ಮದುವೆಗಿಂತ ಮುಂಚೆ ಎಲ್ಲಾ ಕಡೆ ಸುತ್ತಾಡಿ, ಎಲ್ಲಾ ಕಡೆ ಓಡಾಡಿ, ಹುಚ್ಚುಚ್ಚಾಕ ಫೋಟೋ ತೆಗೆಸ್ಕೊಂಡು ಆಮೇಲೆ ಬಂದು ಅಗ್ನಿ ಮುಂದ್ಕು ತಾಳಿ ಕಟ್ಟಿಸ್ಕೊಂಡು ಹೋಗ್ತಾರೆ. ಏನಾರ ಅರ್ಥ ಅದಾನ ಅದಕ್ಕೆ? ಸರ್ವಥಾ ಇಲ್ಲ. ಈಗ ನಾವು ಒಂದು ಕತೆ ಕೇಳ್ತೀವಿ, ನೀವು ಕೇಳಿರ್ಬೋದು, ದೇವಯಾನಿ ಶರ್ಮಿಷ್ಠೆ ಯಯಾತಿ ಕತೆ ಕೇಳಿರ್ಬೋದು ನೀವು. ಅದು ಫುಲ್ ಕತೆ ಹೇಳಲ್ಲ, ಈ ಪ್ರಸಂಗಕ್ಕೆ ಎಷ್ಟು ಬೇಕೋ ಅಷ್ಟು ಹೇಳ್ತೀನಿ. ಶರ್ಮಿಷ್ಠೆ ಯಯಾ ದೇವಯಾನಿ ಮೇಲೇನೋ ಕೋಪಿಸ್ಕೊಂಡು ಅವಳನ್ನ ಒಂದು ಹಾಳು ಬಾವಿಲಿ ಬೀಳಿಸ್ತಾನೆ.
ಆ ಮಾರ್ಗವಾಗಿ ಯಯಾತಿ ರಾಜ ಬರ್ಬೇಕಾದ್ರೆ ಯಾವ್ದೋ ಹೆಣ್ಣಿನ ಧ್ವನಿ ಕೇಳಿಸ್ತು ಅಂತ ಆ ಬಾವಿಯಿಂದ ಎತ್ಲಿಕ್ಕಂತ ನೋಡ್ತಾನೆ, ತನ್ನ ಬಲಗೈಯಿಂದ ಎಬ್ಬಿಸ್ತಾನೆ, ಅಕಿನೂ ಸಹ ಬಲಗೈ ಕೊಡ್ತಾಳೆ. ಎಬ್ಬಿಸಿದ ಮೇಲೆ ಮೇಲೆ ಬಂದ್ಮೇಲೆ ಅವಳು ಹೇಳ್ತಾಳೆ, ನೀನ್ ನನ್ನ ಬಲಗೈನ ಹಿಡಿದಿದ್ಯಾ, ನೀನೇ ನನ್ ಗಂಡ, ನೀನೇ ನನ್ನನ್ ಮದ್ವೆ ಆಗ್ಬೇಕು ಅಂತ. ಅಂತಹ ದೊಡ್ಡ ಸನಾತನ ಧರ್ಮ ಅಂದ್ರೆ ಗಂಡ ಅವ್ರ ಅಪ್ಪನ್ ಹೋಗಿ ಹೇಳ್ತಾಳೆ, ಅವ್ರ ಅಪ್ಪನೂ ಸಹ ಅದನ್ನೇ ಹೇಳ್ತಾರೆ, ನೀನ್ ನನ್ ಮಗಳ ಕೈಯನ್ನ ಹಿಡಿದಿದ್ಯಾ ಅಂದ್ಮೇಲೆ, ನೀನ್ ನನ್ ಮಗಳ ಸ್ಪರ್ಶ ಮಾಡಿದ್ಯಾ ಅಂದ್ಮೇಲೆ ನೀನೇ ಅವಳನ್ನ ಮದ್ವೆ ಆಗ್ಬೇಕು, ಇನ್ನು ಯಾವ ಗಂಡ ಸಹ ಮುಟ್ಟಂಗಿಲ್ಲ ಅಂತ. ಹಾಗಾಗಿ ಅವರಿಬ್ಬರನ್ನ ಮದ್ವೆ ಸಹ ಮಾಡಿಸ್ತಾರೆ. ಅಂತ ದೊಡ್ಡ ಸಂಪ್ರದಾಯ. ಅದು ಬಿಟ್ಟು ಈಗ ಹುಚ್ಚುಚ್ಚಾಕಾರ ಎಲ್ಲ ಮಾಡೋದು ನಮ್ಮ ಸಂಪ್ರದಾಯ ಸರ್ವಥಾ ಅಲ್ಲ. ಎಂತೆಂತ ಮಹಾನುಭಾವರು ಬಂದೋದಂತಹದ್ದು ನಮ್ದೆಲ್ಲ. ನೀವು ಗಾಂಧಾರಿ ಕಥೆಯನ್ನು ಕೇಳಿರ್ಬೋದು. ಎಂತಹ ಪತಿವ್ರತ ಶಿರೋಮಣಿ ಅವಳು. ಗಂಡನಿಗೆ ಕಣ್ಣಿಲ್ಲ ಅನ್ನೋದಕ್ಕೋಸ್ಕರ ತಾನೂ ಸಹ ತಾನು ಇಡೀ ಪ್ರಪಂಚ ನೋಡ್ತಕ್ಕಂಥವಳಾದ್ರೂ ಸಹ ಗಂಡನಿಗೆ ಕಣ್ಣಿಲ್ಲ ಅಂತ ತಾನೂ ಸಹ ಕಣ್ ಕಟ್ಕೊಂಡಿದ್ಲು. ಅದು ಎಷ್ಟು ಪಾತಿವ್ರತ್ಯ ಇತ್ತು ಅಂದ್ರೆ, ಕಡೀಕ್ಕೆ ದುರ್ಯೋಧನ ಸಂಹಾರ ಆಗ್ಬೇಕಾದ್ರೆ ಹೆದರ್ಕೊಂಡಿರ್ತಾನ ಅವನು ಹೇಗ್ ರಕ್ಷಣೆ ಮಾಡೋದಂತ. ಕೃಷ್ಣ ಅವಾಗ ಹೇಳ್ತಾರೆ, ಕೃಷ್ಣ ಹೇಳಲ್ಲ, ಭೀಷ್ಮಾಚಾರ್ಯ ಹೇಳ್ತಾರೆ, ಹೋಗು ನಿನ್ನ ತಾಯಿ ಒಂದ್ಸತಿ ನೋಡ್ಲಿ, ನಿನ್ನ ದೇಹ ಗಟ್ಟಿ ಆಗ್ತದ ಅಂತ ಹೇಳ್ತಾರೆ. ಆದ್ರೆ ಅವನೇನ್ ಮಾಡ್ತಾನೆ, ಸಂಕೋಚ ಮಾಡ್ಕೊಂಡು ಸಣ್ಣ ಕೌಪಿನವನ್ನ ಹಾಕೊಂಡು ಹೋಗ್ತಾನೆ. ಆ ಮಹಾತಾಯಿ ಕಣ್ಣನ್ನ ತೆಗಿತಾಳೆ, ಕಣ್ಣಿಂದು ಪಟ್ಟೆಯನ್ನ ತೆಗಿತಾಳೆ, ಇಡೀ ದೇಹವನ್ನ ನೋಡ್ತಾಳೆ. ಇಡೀ ದೇಹ ಕೂಡ ಕಲ್ಲು ಬಂಡೆ ಹೆಂಗಾಗ್ತದೆ. ಅವನು ಎಷ್ಟು ಭಾಗವನ್ನ ಮುಚ್ಚಿರ್ತಾನೋ ಅಷ್ಟು ಭಾಗ ಮಾತ್ರ ಅಶಕ್ತವಾಗ್ತದ. ಅವಾಗ ಕೃಷ್ಣ ಹೇಳ್ತಾನೆ ಭೀಮಸೇನ್ ದೇವರಿಗೆ, ಹೊಡಿ ಅಂತ ಹೇಳ್ತಾನೆ. ಅಂದ್ರೆ ಅಂತ ಪಾತಿವ್ರತ್ಯ ಇರೋಳು ನಮ್ಮ ಗಾಂಧಾರಿ. ಹಂಗೆ ಇಂತಿಂತ ಮಹಾನ್ ಭಾವರು ಬಂದ್ ಹೋಗ್ಯಾರ, ಇಂಥ ಶಾಸ್ತ್ರ ಇದೆ, ಇಷ್ಟು ಧರ್ಮ ಹೇಳದ ನಮ್ ವಿವಾಹದಲ್ಲಿ. ಅಂತದ್ದೆಲ್ಲ ಬಿಟ್ಬಿಟ್ಟು ನಾವಿವತ್ತು ಯಾವ್ದೋ ಹುಚ್ಚರು ಮಾಡ್ತಾರಂತ ನಾವು ಮಾಡ್ಕೋತ ಹೊಂಟಿವಿ. ಅಂತವೆಲ್ಲ ಮಾಡ್ಬಾರ್ದು. ಡಿವೋರ್ಸ್ ಆಗ್ತಾವ, ನೂರ ಎಂಟು ಸಮಸ್ಯೆ ಹೇಳ್ಕೊಂಡ್ ಬರ್ತಾರೆ. ಯಾಕಾಗ್ತದ ಅಂತ ಹೇಳಿದ್ರೆ ನಾವ್ ಅದನ್ನ ರೂಢಿ ಇಲ್ಲ, ರೂಢಿ ಇಟ್ಕೊಂಡಿಲ್ಲ. ಈ ಮಧ್ವಾಚಾರ್ಯ ಕತೆ ಕೇಳಿದ್ವಿ, ಗಿಡ ಮಂತ್ರ ಹೇಳಿದ್ರೆ ಗಿಡ ಬರತ್ತಾ ಅಂತ ಕೇಳಿದ್ರೆ ಕೂತಲ್ಲೇ ಮಂತ್ರ ಹೇಳಿ ಗಿಡ ಬರ್ಸಿದ್ರು. ಯಾಕೆ? ಆ ಮಂತ್ರದಲ್ಲಿ ಶಕ್ತಿ ಸರ್ವ ಇದ್ದೇ ಇದೆ, ಆದ್ರೆ ಹೇಳೋರಲ್ಲಿ ನಮಗಿಲ್ಲ, ಅದನ್ನ ಕೇಳೋ ತಾಕತ್ ಯಾರಿಗೂ ಇಲ್ಲ. ಮದುವೆ ಅನ್ನೋದು ಸುಮ್ನೆ ಆಡಂಬರ ಆಗಿದೆ. ಆ ಪ್ರೀ ವೆಡ್ಡಿಂಗ್ ಶೂಟಿಗೆ ಲಕ್ಷಾಂತರ ಖರ್ಚು ಮಾಡ್ತಾರೆ ಜನ. ಅದೇ ಒಬ್ಬ ಬ್ರಾಹ್ಮಣನಿಗೆ ಕೊಟ್ರೆ ನಿಮಗೆ ಪುಣ್ಯನೂ ಬರುತ್ತೆ, ದುಡ್ಡು ಆ ಬ್ರಾಹ್ಮಣನಿಗೂ ಉಪಯೋಗ ಆಗ್ತದೆ. ಇಲ್ಲ ಬೇಡಪ್ಪ, ನಿಮಗೆ ಬ್ರಾಹ್ಮಣರೇ ಕೊಡ್ಲಿಕ್ಕೆ ಇಷ್ಟ ಇಲ್ಲ, ಇನ್ನೊಂದ್ ನೂರು ಜನ ಊಟಕ್ಕೆ ಹಾಕಿಸ್ರಿ. ಅನ್ನದಾನ ಎಂತ ದೊಡ್ಡದು ಅಂತ ಹೇಳಿದ್ದಾರೆ. ಅದನ್ ಬಿಟ್ಟು ಯಾವನೋ ಹೋಗುವ ಹುಚ್ಚುಚ್ಚು ಫೋಟೋ ತೆಗಿಲಿಕ್ಕೆ ಒಂದೊಂದ್ ಲಕ್ಷ ಗಟ್ಲೆ ಖರ್ಚು ಮಾಡ್ತಾರೆ. ನಾವಂತೂ ಸರ್ವತಾ ನಮ್ಮ ಹಿಂದೂ ಸನಾತನ ಧರ್ಮದವರು ಇವನ್ನೆಲ್ಲ ಮಾಡೋದು ಬೇಡ. ಇಲ್ಲಿದ್ದವ್ರು ಯಾರು ಮಾಡಿಲ್ಲ ಗೊತ್ತು, ಮಾಡೋದಿಲ್ಲ ಅಂತಾನೂ ಗೊತ್ತು ನನಗೆ, ಆ ಕಾನ್ಫಿಡೆನ್ಸ್ ಅದ. ಆದ್ರೂನು ಯಾರ ಮಾಡೋರಿದ್ರಂದ್ರೆ ದಯವಿಟ್ಟು ಎಲ್ಲರೂ ಹೇಳ್ರಿ, ಈ ಪ್ರೀ ವೆಡ್ಡಿಂಗ್ ಶೂಟ್ ಅನ್ನೋದು ನಮ್ಮ ಸಂಪ್ರದಾಯ ಅಲ್ಲ, ಅದಕ್ಕೋಸ್ಕರನೇ ಈ ಡಿವೋರ್ಸು ಅಂತ ಹೇಳ್ತಾ ಆಗ್ತಾ ಇರೋದು. ಹಾಗೇನೆ ಮಾಂಗಲ್ಯ ಅನ್ನೋದಕ್ಕೆ ಎಷ್ಟು ಮಹತ್ವದ, ಅದನ್ನ ತೆಗೆದಿಡೋದು. ಈ ಸರ ಹಾಕೊಂಡು ಸುಮ್ನೆ ಅಲ್ಲಿ ಆರ್ಟಿಫಿಷಿಯಲ್ ಹಾಕೊಂಡು ಮಲ್ಕೊಳ್ಳೋದು, ತೆಗೆದಿಟ್ಟು ಮಲ್ಕೋತೀವಿಲ್ಲ, ಹಂಗೆ ಮಾಂಗಲ್ಯನು ತೆಗೆದಿಟ್ಕೊಳ್ಳೋದು, ಯಾವಾಗೋ ಶೋ ಆಫ್ ಮಾಡೋದು ಹಂಗಲ್ಲ. ಇದಕ್ಕೊಂದು ಪವಿತ್ರವಾದ ಬಂಧ ಇದೆ, ಪವಿತ್ರವಾದ ಸಂಬಂಧ ಇದೆ. ಪ್ರತಿನಿತ್ಯ ಮಾಂಗಲ್ಯ ಧಾರಣೆಯನ್ನ ಮಾಡ್ಬೇಕು, ಹಣೆಗೆ ಕುಂಕುಮವನ್ನ ಹಚ್ಕೋಬೇಕು. ಇಷ್ಟೆಲ್ಲ ಸಂಪ್ರದಾಯ ಇದೆ, ಅದನ್ನ ನಾವೆಲ್ಲರೂ ಪಾಲಿಸೋಣ. ಇಲ್ಲಿದ್ದರೆಲ್ಲ ಪಾಲಿಸ್ಕೋತ ಬಂದಿದ್ದೀರಾ, ನಿಮ್ಮ ಮುಂದಿನ ಪೀಳಿಗೆಗೂ ಇವೆಲ್ಲ ಹೇಳ್ರಿ ಅಂತ ಹೇಳ್ತಾ ಈ ಮಾತು ಮುಗಿಸ್ತೀನಿ. ಏನಂತೀರ ಅಕ್ಕಮ್ಮ, ಸರಿ ಹೇಳಿದ್ದಿಲ್ಲ?
ಹಿರಿಯರು ಹೇಳ್ರಿ ನೀವು ನೋಡು, ಬರೋಬ್ಬರಿ ಹೇಳ್ರಿ.
ವಿವಾಹದ ಬಗ್ಗೆ ನಾವು ಎಲ್ಲಾ ರೀತಿಗಳು ಗೊತ್ತಿದ್ದು, ಆದ್ರೆ ಅದ್ರ ಅರ್ಥನೇ ಗೊತ್ತಿರ್ಲಿಲ್ಲ. ಇವನ್ನೆಲ್ಲ ಹೇಳ್ಕೊಟ್ಟ ಸಿಂಧುವನಿಗೆ ನಮ್ದು ಅನಂತ ಅನಂತ ನಮನಗಳು. ಮತ್ತ ಇದು ಈ ಕ- ನಮ್ದು ಸಣ್ಣ ಪ್ರಯತ್ನ ಇದು ಇದು ಫಸ್ಟ್ ಟೈಮ್ ನಾವು ಮಾಡ್ಲಿಕತ್ತೀವಿ. ಈ ಪ್ರಯತ್ನಕ್ಕೆ ಪ್ರೋತ್ಸಾಹ ಕೊಟ್ಟು ಎಲ್ಲ ಮಾಡಿದಂತಹ ಆ, ಶ್ರೀ ಇದು ಹುಂಡೇಕಾರ್ ಮತ್ತು ಹುಂಡೇಕಾರ ದಂಪತಿಗಳಿಗೆ ನಮ್ಮ ಶ್ರೀನಿವಾಸ ಭಜನಾ ಮಂಡಳಿಯಿಂದ ಅನಂತ ನಮಸ್ಕಾರಗಳು.
ನಾವು ಈಗ ಮೂವತ್ತು ವರ್ಷದಿಂದ ಮೂವತ್ತೆರಡು ವರ್ಷದಿಂದ ಶ್ರೀನಿವಾಸ ಭಜನಾ ಮಂಡಳಿ ಸತ್ಯಾತ್ಮ ತೀರ್ಥರು ನಮ್ಗೆ ಮಾಡಿಕೊಟ್ಟಾರ. ಅದನ್ನ ನಾವು ಪರಿಪಾಲಿಸಿಕೊಂಡು ಎಲ್ಲ ನಮ್ಮ ಹುಂಡೇಕರ್ ಆಚಾರ್ಯರು ಮತ್ತು ಸಿಂಧು ಸಿಂಧು ಇಬ್ಬರು ಭಯಂಕರ ಪ್ರೋತ್ಸಾಹ ಕೊಟ್ಟರು ನಮಗೆಲ್ಲ. ಒಂದು ಕಾರ್ಯಕ್ರಮಕ್ಕೂ ನಮ್ಮನ್ನು ಬಿಡದ ಎಲ್ಲದಕ್ಕೂ ಕರೆದು ಮ ಇದು ಕೊಟ್ಟು ನಮಗೆ ಬಹಳ ಉಪಕಾರ ಮಾಡ್ಯಾರ ಅವರು. ಅವರನ್ನ ನಾವು ಸ್ಮರಿಸ್ಲಿಕ್ಕೆ ಬೇಕೀಗ. ಅದಕ್ಕೆ ಅವ್ರಿಗೆ ಅನಂತ ಅನಂತ ವಂದನೆಗಳು ಮತ್ತು ನಮಸ್ಕಾರಗಳು. ಈಗ ಮದ್ವೆ ಶಾರ್ಪಣ ಈಗ ಕೂತೇವ, ಮದ್ವೆ ಶಾರ್ಪಣ ಅಸ್ತು ಅಂದು ಇದು ಮಾಡೋಣ. ಅನ್ನೋಣ ಅನ್ನೋಣ. ಪುಷ್ಕರ ಮುನಿ ಸುರವರ ದ್ವಾರದಿ ಮಧ್ವೇಶಾರ್ಪಣ ಮಸ್ತು, ಕರ್ಮವು ಸಿರಿಯೆಂದು ಹರಿಗರ್ಪಿಸುವೆನು ಮಧ್ವೇಶಾರ್ಪಣ ಮಸ್ತು, ದಾಸರ ಚರಣಕ್ಕೆ ನಾಸಿರವಾಗುವೆ ಮಧ್ವೇಶಾರ್ಪಣ ಮಸ್ತು, ದಾಸರ ಕೃತಿ ಇಂದಿರೇಶನಿಗರ್ಪಿಸುವೆ ಮಧ್ವೇಶಾರ್ಪಣ ಮಸ್ತು, ಮಧ್ವೇಶಾರ್ಪಣ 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 ಮಸ್ತು, ಶುದ್ಧ ಸುನೀತವ ಪದ್ಧತಿ ನಡೆಸುವೆ ಮಧ್ವೇಶಾರ್ಪಣ ಮಸ್ತು, ಮಧ್ವೇಶಾರ್ಪಣ ಮಸ್ತು, ಮಧ್ವೇಶಾರ್ಪಣ ಮಸ್ತು.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಇಂದಿರಾ ಶ್ರೀನಿವಾಸ ಇಂದಿರಾರಮಣ ಗೋವಿಂದ ಗೋವಿಂದ.
ಇನ್ನೊಂದು ಮಾತು ಹೇಳ್ಬೇಕಂದ್ರೆ ನಮ್ಮ ರಾಧಾ ಕುಲಕರ್ಣಿಯವರು ಎಲ್ಲಾ ರೀತಿಯಿಂದ ನಮಗ ಬಹಳ ಸಹಾಯ ಮಾಡಿ, ಎಲ್ಲ ಸಹಾಯ ಮಾಡಿದ್ದಕ್ಕ, ಎಲ್ಲ ಇದನ್ನ ಮಾಡಿದ್ದಕ್ಕ ಆಕಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಏ ಇಂದಿರಾರಮಣ ಗೋವಿಂದ ಗೋವಿಂದ.
ಮತ್ತು ಪಾತ್ರ ಪರಿಚಯ ಯಾರು ಹೇಳ್ತೀರಿ?